ಮುದ್ದು ಮೊಗದ ಮೂರುತಿ ಸಿದ್ಧಿ ಬುದ್ಧಿಗಧಿಪತಿ, ಶ್ರದ್ಧೆ ಭಕ್ತಿ ಪೂಜೆಗೊಳ್ಳಲು ಬದ್ಧನಿರುವ ಗಣಪತಿ. ಮುದ್ದು ಮೊಗದ ಮೂರುತಿ ಸಿದ್ಧಿ ಬುದ್ಧಿಗಧಿಪತಿ, ಶ್ರದ್ಧೆ ಭಕ್ತಿ ಪೂಜೆಗೊಳ್ಳಲು ಬದ್ಧನಿರುವ ಗಣಪತಿ. ಗಿರಿಜೆ ಕಂದ ಗಣಪನು ಬರುವ ಕಷ್ಟ ಕಳೆವನು, ಶಿರವ ಬಾಗಿ ಬೇಡುತ್ತಿರಲು ಪೊರೆವ ನಮ್ಮ ಗಣಪನು. ಗಿರಿಜೆ ಕಂದ ಗಣಪನು ಬರುವ ಕಷ್ಟ ಕಳೆವನು, ಶಿರವ ಬಾಗಿ ಬೇಡುತ್ತಿರಲು ಪೊರೆವ ನಮ್ಮ ದೇವನು. ಮೂಷಿಕವನು ಏರುತ ಪಾಶಕರದಿ ಪಿಡಿಯುತ, ನಾಶಗೈದು ದುಷ್ಟರನ್ನು ತೋಷ ಜಗಕ್ಕೆ ನೀಡುವ. ಮೂಷಿಕವನು ಏರುತ ಪಾಶಕರದಿ ಪಿಡಿಯುತ, ನಾಶಗೈದು ದುಷ್ಟರನ್ನು ತೋಷ ಜಗಕ್ಕೆ ನೀಡುವ. ಕರಿವದನನು ಬೆನಕನು ವರದ ಹಸ್ತ ಸುಮುಖನು, ಕರುಣೆಯಿಂದ ಭಕ್ತರನ್ನು ನಿರುತ ಹರಸುತ್ತಿರುವನು. ಕರಿವದನನು ಬೆನಕನು ವರದ ಹಸ್ತ ಸುಮುಖನು, ಕರುಣೆಯಿಂದ ಭಕ್ತರನ್ನು ನಿರುತ ಹರಸುತ್ತಿರುವನು. ಕರುಣೆಯಿಂದ ಭಕ್ತರನ್ನು ನಿರುತ ಹರಸುತ್ತಿರುವನು. ಮುದ್ದು ಮೊಗದ ಮೂರುತಿ ಸಿದ್ಧಿ ಬುದ್ಧಿಗಧಿಪತಿ, ಶ್ರದ್ಧೆ ಭಕ್ತಿ ಪೂಜೆಗೊಳ್ಳಲು ಬದ್ಧನಿರುವ ಗಣಪತಿ. ಶ್ರದ್ಧೆ ಭಕ್ತಿ ಪೂಜೆಗೊಳ್ಳಲು ಬದ್ಧನಿರುವ ಗಣಪತಿ, ಬದ್ಧನಿರುವ ಗಣಪತಿ.